ಕನ್ನೇಗೌಡನ ಕೊಪ್ಪಲು, ಕನ್ನೇಗೌಡ ಅನ್ನೋನು ಭಾಳ ದೊಡ್ಡ ಪೈಲ್ವಾನ, ಭಾಳ ದೊಡ್ಡ ಪೈಲ್ವಾನ. KG Koppalu is meant for pailwans.
Okay,
ಇತಿಹಾಸದಲ್ಲಿ ದೊಡ್ಡ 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 ಪೈಲ್ವಾನರು, ಪೈಲ್ವಾನ್ ಬಸವಯ್ಯನವರು, ಪೈಲ್ವಾನ್ ಕನ್ನೇಗೌಡರು, ಇವರೆಲ್ಲ ನಮ್ಮ ಮೈಸೂರು ಇತಿಹಾಸದಲ್ಲಿ ಧ್ರುವ ನಕ್ಷತ್ರಗಳಂತೆ ಮಿನುಗಿದವರು. ಅದರಲ್ಲೊಬ್ಬ ಈ ಕನ್ನೇಗೌಡ. ಕನ್ನೇಗೌಡ ಯಾಕೆ ಕನ್ನೇಗೌಡ ಅಂತಂದರೆ, ಒಂದು ಫೈಟ್, ಒಂದು ಕುಸ್ತಿ ಬಂದಾಗ, ಮಾರ್ಪೀಟ್ ಕುಸ್ತಿ ಬಂದಾಗ ನಾರ್ತ್ ಇಂಡಿಯಾ ಪೈಲ್ವಾನರ ಮೇಲೆ ಕನ್ನೇಗೌಡನಿಗೆ ಇಡೀ ಕೊಪ್ಪಲಿನಲ್ಲಿದ್ದಂಥ ಎಲ್ಲ ಬಾಣಂತಿ ಹೆಂಗಸರು ತಮ್ಮ ಎದೆಯ ಹಾಲನ್ನು ಕೊಟ್ಟು ಅವನಿಗೆ ಶಕ್ತಿವಂತನನ್ನಾಗಿ ಮಾಡಿದ್ರು. ಅವನು ಹೋಗ ಕನ್ನೇಗೌಡರು ಹೋಗಿ ಆ ಕುಸ್ತಿ ಗೆಲ್ತಾರೆ, ಅಂಥ ಪೈಲ್ವಾನರು ಕನ್ನೇಗೌಡರು.
ಕುಸ್ತಿ ಗೆಲ್ತಾರೆ.
ಹಂಗಾಗಿ ಅದು ಕನ್ನೇಗೌಡನ ಕೊಪ್ಪಲು. ಮತ್ತು ಅಶೋಕಪುರ, ಅಶೋಕಪುರ ನಮ್ಮ ಮಹಾರಾಜರು ಕೊಟ್ಟಂಥದ್ದು ಅದು. ಮೈಸೂರು ಮಹಾರಾಜರು ಅಶೋಕಪುರಂ ಜನತೆ ನಾನು ಇವತ್ತಿಗೂ ಇಲ್ಲೂ ನೆನ್ಕೋತೀನಿ. 1897ರಲ್ಲಿ ಮೈಸೂರು ಅರಮನೆಗೆ ಬೆಂಕಿ ಬಿದ್ದಾಗ ಒಂದು ವಾರ ಮನೆಗೂ ಹೋಗ್ದಂಗೆ ದೊಡ್ಡಕೆರೆಯಿಂದ ನೀರು ಹೊತ್ಕೊಂಬಂದು, ಇವತ್ತು ಎಕ್ಸಿಬಿಷನ್ ಗ್ರೌಂಡ್ ದೊಡ್ಡಕೆರೆ, ದೊಡ್ಡಕೆರೆಯಲ್ಲಿ ನೀರಿತ್ತು, ನೀರು ಎತ್ಕೊಂಬಂದು ಎತ್ಕೊಂಬಂದು ನೀರು ಹಾಕಿ ಬೆಂಕಿ ಆರ್ಸೋಕ್ಕೆ ಸಹಾಯ ಮಾಡಿದವರು ಇದೇ ಅಶೋಕಪುರಂ ಜನತೆ. ಮಹಾರಾಜರವ್ರಿಗೆ ತುಂಬ ದಾನ ಅಂದರೆ ತುಂಬ ಬಹುಮಾನಗಳನ್ನು ಕೊಟ್ಟರು. ಅದರಲ್ಲಿ ಅಶೋಕ್ಪುರನೂ ಒಂದು, ವಿಳೆದೆಲೆ ತೋಟ, ಇವೆಲ್ಲ ಮಹಾರಾಜರು ಕೊಟ್ಟಂಥ ಕೊಡುಗೆ ಅದು ಅಶೋಕ್ಪುರ. ಗಾಂಧಿನಗರ ಇತ್ತೀಚಿನ ಇದು ಗಾಂಧಿನಗರ, ಹಾಗಾಗಿ ಅದು ತುಂಬ ಇತಿಹಾಸ ಏನಿಲ್ಲ ಗಾಂಧಿನಗರಕ್ಕೆ, ಅದು ಇತ್ತೀಚಿನ ಇದು.